ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಕರ್ತನು ಅಪೇಕ್ಷಿಸುವಂಥ ಜೀವಿತವನ್ನು ನಾವು ನೋಡುವುದಕ್ಕೆ ಮನಸ್ಸು ಮಾಡೋಣ. ಪ್ರಿಯ ಪ್ರಿಯ ನಾವು ಅನೇಕ ಸಂದರ್ಭ ಅನೇಕ ಜನರ ತಪ್ಪುಗಳನ್ನು ಬಹಳಷ್ಟು ಹುಡುಕುವಂಥ ವ್ಯಕ್ತಿಗಳಾಗಿರ್ತೇವೆ. ಪ್ರಿಯ, ಇದು ಬಹಳ ಕಠಿಣವಾಗಿರುವಂಥ ಒಂದು ವಿಷಯ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಕರ್ತನು ರೋಮಾಪುರದವರು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಒಂದನೇ ವಚನದಲ್ಲಿ, ಆದ್ದರಿಂದ ಎಲೆ ಎಲೈ ಮನುಷ್ಯನೇ, ಮತ್ತೊಬ್ಬರಲ್ಲಿ ದೋಷವೆಣಿಸುವ ನೀನು ಯಾವನಾದರೂ ಸರಿಯೇ, ಉತ್ತರ ಹೇಳುವುದಕ್ಕೆ ನಿನಗೆ ಆಸ್ಪದವಿಲ್ಲ. ಹೇಗೆಂದರೆ ಮತ್ತೊಬ್ಬರಲ್ಲಿ ದೋಷವೆಣಿಸುವುದರಿಂದ ನಿನ್ನನ್ನು ನೀನೇ ದೋಷಿ ಎಂದು ತೀರ್ಪು ಮಾಡಿಕೊಂಡಾಗಾಯಿತು. ಎಷ್ಟೋ ಸಂದರ್ಭ ನಮ್ಮನ್ನು ನಾವು ದೋಷಿಗಳಾಗಿ ಹೇಗೆ ಮಾರ್ಪಡಿಸ್ಕೊಳ್ತೇವೆ ಅಂದರೆ ಅನೇಕರಲ್ಲಿ ತಪ್ಪು ಹುಡುಕುವುದರಿಂದ. ಪ್ರಿಯ ನನ್ನ ದೇವಜನರೇ, ದೇವರ ವಾಕ್ಯ ನಮಗೆ ಆ ರೀತಿಯಲ್ಲಿ ಕರೆ ಕೊಡುವುದಿಲ್ಲ. ದೇವರ ವಾಕ್ಯ ನಾವು ಮತ್ತೊಬ್ಬರಲ್ಲಿ ತಪ್ಪು ಹುಡುಕುವುದಕ್ಕಿಂತಲೂ ನಮ್ಮೊಳಗೆ ನಾವು ಕಂಡುಕೊಳ್ಬೇಕು. ನಮ್ಮನ್ನು ನಾವು ತೀರ್ಪು ಮಾಡಿಕೊಳ್ಳುವುದಕ್ಕೆ ಮನಸ್ಸು ಮಾಡಿದರೆ ನಾವು ನ್ಯಾಯ ವಿಚಾರಣೆಗೆ ಒಳಗಾಗುವುದಿಲ್ಲ ಎಂಬುದಾಗಿ ಒಂದು ಕೊರಿಂಥ ಹನ್ನೊಂದನೇ ಅಧ್ಯಾಯದ ಮೂವತ್ತೊಂದನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ನಮ್ಮನ್ನು ನಾವೇ ತೀರ್ಪು ಮಾಡಿಕೊಳ್ಳುವ ಮಕ್ಕಳು ನಾವಾಗಿರ್ಬೇಕು. ಯಾವಾಗ ಮತ್ತೊಬ್ಬರಲ್ಲಿ ತಪ್ಪು ಕಂಡುಹಿಡಿಯುವುದಕ್ಕೆ ನಾವು ಮನಸ್ಸು ಮಾಡ್ತೇವೋ ಅದು ಆದಾಮನ ಗುಣ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಆದಾಮನು ಆ ಮಣ್ಣು ಸೈತಾನನಿಗೆ ಒಳಗಾದಾಗ ಆತನು ನೇರವಾಗಿ ಮತ್ತೊಬ್ಬರಲ್ಲಿ ತಪ್ಪು ಕಂಡು ದೇವರು ಅವನನ್ನು ವಿಚಾರಿಸುವುದಕ್ಕೆ ಬಂದಾಗ ನಾನು ಮಾಡಲಿಲ್ಲ, ಆಕೆ ಮಾಡಿದ್ಲು, ಆಕೆ ಮಾಡಲಿಲ್ಲ, ಸರ್ಪ ಮಾಡಿದ್ದು, ಈ ಸ್ವಭಾವಗಳು ಅವರಲ್ಲಿ ಹೊಕ್ಕಿ ಹಾಕಲ್ಪಟ್ಟು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ನಾವು ಆದಿಕಾಂಡ ಮೂರನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ನೋಡುವಾಗ, ನಾನು ಮಾಡಲಿಲ್ಲ, ಆ ನೀನು ಸ್ತ್ರೀ ಕೊಟ್ಟ ಸ್ತ್ರೀ ಆಕೆ ಅದನ್ನು ನಾನು ಕೊಟ್ಲು, ನಾನು ತಿಂದೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಪ್ರಿಯರೇ, ಎಷ್ಟೋ ಟೈಮ್ ನಮ್ಮ ನಮ್ಮ ಕಡೆ ತಪ್ಪಿದ್ರು ನಾನಲ್ಲ ಅವರು ಎಂಬ ಅನ್ನುವಂಥ ಆ ಭಾವನೆಗಳನ್ನು ನಾವು ತುಂಬಿ ಹಾಕೊಳ್ ಹಾಕ್ಕೊಳ್ತೇವೆ ಪ್ರಿಯರೇ. ಇದು ಭಯಂಕರವಾಗಿರುವಂಥದ್ದು. ಅದಕ್ಕಾಗಿಯೇ ದೇವರು ಆ ಸೈತಾನನ ಸ ಗುಣಗಳು ನಮ್ಮಲ್ಲಿ ಹೊಕ್ಕೆ ಹಾಕಲ್ಪಟ್ಟಾಗ ನಾವು ನಷ್ಟಕ್ಕೆ ಗುರಿಯಾಗಿ ನಾವು ತಪ್ಪಿ ಹೋಗ್ತೇವೆ ಎಂಬುದಾಗಿ ನಾವು ತಿಳಿದುಕೊಳ್ಳುವಂಥವರಾಗಿರ್ಬೇಕು ಪ್ರಿಯ. ಪ್ರಿಯ ನನ್ನ ದೇವಜನರೇ, ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ನಾವು ಕಲಿಯಬೇಕಾಗಿರುವಂಥ ಸಂಗತಿ ಅಂದರೆ ಮತ್ತೊಬ್ಬರಲ್ಲಿ ತಪ್ಪು ಹುಡುಕದೆ ಹುಡುಕಿದ್ರೆ ನೀನು ಸೈತಾನ್ನ ವ್ಯಕ್ತಿಯಾಗಿರ್ತಿದೆ. ಆದರೆ ಯೇಸುವಿನ ವ್ಯಕ್ತಿ ನಾವಾಗಿರ್ಬೇಕಾಗಿದ್ರೆ ಮತ್ತೊಬ್ಬರ ಭಾರವನ್ನು ಹೊರುವಂಥ, ಮತ್ತೊಬ್ಬರಲ್ಲಿರುವಂಥ ತಪ್ಪುಗಳನ್ನು ಮುಚ್ಚಿ ಹಾಕುವಂಥ, ಒಂದು ವೇಳೆ ಕೊಲೊಸ್ಸೆದವರು ಬರೆದ ಪತ್ರಿಕೆಯಲ್ಲಿ ಒಂದು ಬಲವಾದ ಸಂಗತಿ ಬರೆಯಲ್ಪಟ್ಟಿದೆ, ಮತ್ತೊಬ್ಬರಲ್ಲಿ ತಪ್ಪು ದೋಷಗಳು ನಿನ್ನ ಮುಂದೆ ಕಂಡು ಬಂದರೂ ಸಹ ಅದನ್ನ ನೀನು ಕ್ಷಮಿಸುವ ಗುಣ ನಿನ್ನ ಕಡೆ ಇರಬೇಕೆಂಬುದಾಗಿ. ಕೊಲೊಸ್ಸೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನ, ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠಿತರು, ಪ್ರಿಯರು ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ. ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಒಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ. ಕರ್ತ ನಿಮ್ಮನ್ನು ಕ್ಷಮಿಸಿದನಲ್ಲ, ನೀವು ಕ್ಷಮಿಸಿರಿ. ಪ್ರಿಯರೇ ನೋಡ್ರಿ, ಈ ಕ್ಷಮಾಪಣೆಯ ಹೃದಯ ನಮ್ಮ ಕಡೆ ಇರ್ಬೇಕು ಪ್ರಿಯರೇ. ಮತ್ತೊಬ್ಬರನ್ನ ತಪ್ಪು ಹುಡುಕುವವರಲ್ಲ, ಅವ್ರನ್ನ ಕ್ಷಮಿಸುವ ಗುಣ ನಮ್ಮ ಕಡೆ, ಯೇಸುವಿನ ಗುಣ ನಮ್ಮ ಕಡೆ ಇರ್ಬೇಕು. ಇಲ್ಲವಾಗಿದ್ರೆ ನಾವು ಸೈತಾನಿ ಒಳಗಾಗಿರ್ತೇವೆ. ಈ ಕಾರಣ ನಾವು ಮತ್ತೊಬ್ಬರ ತಪ್ಪುಗಳನ್ನು ಹುಡುಕದೆ ನಮ್ಮ ತಪ್ಪುಗಳನ್ನು ನಾವು ಸರಿಪಡಿಸಿಕೊಂಡು ಬೇರೆಯವರಿಗೆ ಮಾದರಿ ಆಗುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.